ಈಶ್ವರ ಮಲ್ಪೆ ನಲವತ್ತೆಂಟು ವಯಸ್ಸಿನ ಈ ಧೀರ ಮನುಷ್ಯ ಜೀವದ ಹಂಗು ತೊರೆದು ನೀರಿನಾಳಕ್ಕಿಳಿದು ಅರವತ್ತೇಳು ಜನರಿಗೆ ಪುನರ್ಜನ್ಮ ಮತ್ತು ಸಾವಿರಾರು ಶವಗಳನ್ನು ಹೊರತಂದ ಆಪತ್ಬಾಂಧವ ಉಡುಪಿ ಜಿಲ್ಲೆಯ ಮಲ್ಪೆ ತಾಲೂಕಿನವರು. ತಮ್ಮ ಜೀವನದಲ್ಲಿ ಅದೆಷ್ಟೇ ನೋವು ದುಃಖಗಳಿದ್ರೂ ಸಹ ಬೇರೆಯವರ ಜೀವನದಲ್ಲಿ ನಡೆಯುವ ದುರಂತಗಳಲ್ಲಿ ಮಳೆ, ಗಾಳಿ, ಬಿಸಿಲು, ಹಸಿವನ್ನ ಲೆಕ್ಕಿಸದೆ ತನ್ನವರೆಂಬ ಭಾವದಿಂದಲೇ ರಾಜ್ಯಾದ್ಯಂತ ಸಹಾಯಕ್ಕೆ ನೆರವಾಗುವ ಭಾವಜೀವಿ. ಇತ್ತೀಚೆಗೆ ರಾಜ್ಯವನ್ನ ತಲ್ಲಣಗೊಳಿಸಿದ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಶಿರೂರು ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಯಾಳದ ಮಣ್ಣಿನಲ್ಲಿ ಹುದುಗಿರುವವರನ್ನ ಮೇಲಕ್ಕೆತ್ತುವ ಸಾಹಸ ಕಾರ್ಯಾಚರಣೆಯನ್ನ ನಡೆಸುತ್ತಿರುವ ಈಶ್ವರ್ ಮಲ್ಪೆ ಮತ್ತು ಅವರ ತಂಡಕ್ಕೆ ಉತ್ತರ ಕನ್ನಡಿಗರ ಪರವಾಗಿ ಹೆಮ್ಮೆಯ, ಪ್ರೀತಿಯ, ಹೃದಯಾಂತರಾಳದ ಧನ್ಯವಾದಗಳು. ಇವರ ಇನ್ನೊಂದು ವಿಶೇಷವೇನೆಂದರೆ ಸಿನಿಮಾ ನಟ ನಟಿಯರಿಗಿರುವಂತೆ.